ನಮಸ್ಕಾರ ಸ್ನೇಹಿತರೆ, ನಾನಿರೋದು ಇವತ್ತು ಎಲ್ಲಿ ಗೊತ್ತಾ? ನಮ್ಮ ಮೈಸೂರಿನ ಕೋಟೆ ಆಂಜನೇಯ ಟೆಂಪಲ್ ಹತ್ರ. ಈ ನೈಟಲ್ಲಿ ನಾನೇನು ಮಾಡ್ತಿದ್ದೀನಿ ಕೇಳ್ತಿದ್ದೀರಾ? ಸುಮ್ಮನೆ ಹಾಗೆ ಬೀಡ್ಸ್ ಹಾಕೊಂಡ್ ಬಂದೆ, ಏನು ಮಾಡೋದು ಅಂತ ಗೊತ್ತಾಗಿಲ್ಲ. ಬೀಡ್ಸ್ ಹಾಕೊಂಡ್ ಬಂದಮೇಲೆ ಇಲ್ಲಿ ನೋಡ್ತೀನಿ, ಏನೋ ವಿಶೇಷವಾಗಿ ನಡೀತಾ ಇದೆಯಲ್ಲ, ಯಾಕೆ ಈ ಥರ ಹಗ್ಗಗಳು ಕಟ್ಟಿದ್ದಾರೆ, ಬ್ಯಾರಿಕೇಡ್ಗಳು ಹಾಕಿದ್ದಾರೆ, ಒಳಗಡೆ ಏನೋ ಏನೋ ಮಾಡ್ತಿದ್ದಾರೆ, ಏನು ಮಾಡ್ತಿದ್ದಾರೆ ಅಂದ ತಕ್ಷಣ ನನಗೆ ಕ್ವಶನ್ಸ್ ಹುಡ್ಕೋತು, ಏನು ಮಾಡ್ತಾರೆ ಜನ ಈ ಕತ್ಲೆಯಲ್ಲಿ, ಹಿಂಗೆ ಹಾಕಿದಾರೆ ಅಂದರೆ ಏನೋ ಒಂದು ಫಂಕ್ಷನ್ ನಾಳೆ ನಡೆಯುತ್ತೆ ಅಂತ ಒಂದು ತಲೆಯಲ್ಲಿ ಬಂತು. ಕೊನೆಗೆ ಏನು ಮಾಡಲಿ ಕೇಳೇ ಬಿಟ್ಟೆ. ಏನಾಗ್ತಿದೆ ಅಂದರೆ, ನಿಮಗೆ ಗೊತ್ತಿರ್ಬೋದು, last year two thousand twenty ಫೋರಲ್ಲಿ ನಮ್ಮ ಅಯೋಧ್ಯೆ ರಾಮ ಮಂದಿರ ಇನಾಗ್ರೇಟ್ ಆಗಿತ್ತು. ಸೊ ಅದರದ್ದು ಒಂದು ವರ್ಷದ ಪ್ರಯುಕ್ತ ನಮ್ಮ ಮೈಸೂರಿನ ಪುನೀತ್ ಕಲಾವಿದರವರು ಸೊ ಇಲ್ಲಿದ್ದಾರೆ. ಸರ್ ನಮಸ್ತೆ.
ಹಾಯ್
ಹಾಯ್, ನಮಸ್ಕಾರ. Yellaranthalla E Shetty ಯೂಟ್ಯೂಬ್ ಚಾನಲ್ಗೆ ಸ್ವಾಗತ.
ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಆ, Yellaranthalla E Shetty ಈ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ, ಸುಸ್ವಾಗತ.
ವಿಶೇಷ ವಿಶೇಷವಾದ ಇವರು ತುಂಬ ಚೆನ್ನಾಗಿ ರಂಗೋಲಿಯಲ್ಲಿ ಬೇರೆ ಬೇರೆ ಚಿತ್ತಾರಗಳನ್ನ ಮೂಡಿಸಿದ್ದಾರೆ ಪುನೀತ್ ಅವ್ರದ್ದು. ಸರ್ ನಿಮ್ದು ಹೇಳಿ ಸರ್. ಆ್ಯಕ್ಚುಲಿ
ಆ, ಸ್ನೇಹಿತರೆ, ನನ್ನ ಹೆಸರು ಪುನೀತ್ ಕಲಾವಿದ ಅಂದ್ಬಿಟ್ಟು. ಆ, ನಾನು ಸಾಕಷ್ಟು ಚಿತ್ರಗಳನ್ನ ಬರೆದಿದ್ದೀವಿ. I am a live painter. Stage ಮೇಲೆ ನಾನು ಕಾರ್ಯಕ್ರಮಗಳನ್ನ ಕೊಡೋ ಅಂಥದ್ದು. ಆ, ಈಗ ನನ್ನ ಟೀಮ್ ಅಂದರೆ ಮ ಪುನೀತ್ ಕಲಾವಿದರ ಬಳಗ ಅಂತ ಒಂದು ಟೀಮ್ ಕಟ್ಕೊಂಡಿದ್ದೀವಿ. ಆ, ನನ್ನ ಟೀಮ್ನ ಸದಸ್ಯರಿಂದ ಒಂದು ಫಸ್ಟ್ ಫಸ್ಟು ಅಪ್ಪು ಅವ್ರದ್ದು ಮಾಡಿದ್ವಿ. ಅದಾದಮೇಲೆ ಬಿ ಆರ್ ಅಂಬೇಡ್ಕರ್ ಸರ್ದು ಮಾಡಿದ್ವಿ. ಅದಾದಮೇಲೆ ಅವೆಲ್ಲ ಎಂಟು ಸಾವಿರ ಒಂಬತ್ತು ಸಾವಿರ ಸ್ಕ್ವೇರ್ ಫೀಟಲ್ಲಿ ಇದೇ ಜಾಗದಲ್ಲಿ ಮಾಡಿದ್ವಿ. ಆ, ಮಂತ್ರಾಲಯದಲ್ಲಿ ಮೂವತ್ತಾರು ಸಾವಿರದ ಇನ್ನೂರು ಸ್ಕ್ವೇರ್ ಫೀಟ್ನಲ್ಲಿ ಮೂರು ದಾಖಲೆಗಳನ್ನ ಮಾಡಿದ್ವಿ.
ಓಕೆ, ಸೂಪರ್,
ಅದು ತುಂಬ ಒಂದು ಅಚೀವ್ಮೆಂಟ್ ದೊಡ್ಡದು. ಯಾಕೆಂದರೆ ಫಸ್ಟ್ ಡೇನು ಮಳೆ ಬಂತು, ಸೆಕೆಂಡ್ ಡೇನು ಮಳೆ ಬಂತು, ಬಟ್ ಅರ್ಧ ಅರ್ಧ ಮಾಡಿ ಎಲ್ಲ ಮಳೆಯಲ್ಲೇ ಹೊಂಟೋಗ್ತಿತ್ತು.
ನಿಜವಾಗ್ಲು. ಓಹೋ, ಓಕೆ
ಆ, ಅದೆಲ್ಲ ತುಂಬ ಒಂದು ಸ್ವೀಟ್ ಮೆಮೊರೀಸ್ ಅಂತ ಹೇಳ್ಬೋದು. ನಾವು ಕಲೀಲಿಕ್ಕೆ ಇನ್ನೊಂದಷ್ಟು ಆ, ಒಂದು ಎಂಕರೇಜ್ ಆಯಿತು. ಅದಾದಮೇಲೆ ವಿರಾಟ್ ಕೊಹ್ಲಿ, ಹಾಗೆಯೇ ಗಣಪತಿ, ಹಾಗೆಯೇ ರತನ್ ಟಾಟಾ ಸರು, ಈಗ ಜೀಸಸ್ ಅವ್ರದ್ದು ಎಲ್ಲರದು ಮಾಡ್ಕೊಂಡು ಬರ್ತಾ ಇದ್ವಿ.
ಓಕೆ,
ಆ, ಇದೆಲ್ಲ ನನ್ನ ನನ್ನೊಬ್ಬನಿಂದ ಆಗಿದ್ದಲ್ಲ, ನನ್ನ ಟೀಮ್ನಿಂದ ಆಗಿದ್ದು. ಅಲ್ಲಿ ನಮ್ಮ ಟೀಮ್ ವರ್ಕ್ ಮಾಡ್ತಾ ಇದ್ದಾರೆ.
ನಿಮ್ಮ ಟೀಮ್ ಇಲ್ಲಿದೆ, ವರ್ಕ್ ಮಾಡ್ತಾ ಇದೆ.
ಇನ್ನೂ ಸಾಕಷ್ಟು ಜನ ಬಂದಿಲ್ಲ, ಯಾಕೆಂದರೆ ಯಾರಿಗೂ ವಿಚಾರನ ಸರಿಯಾಗಿ ಸ್ಪ್ರೆಡ್ ಮಾಡಿಲ್ಲ.
ಓಕೆ,
ಸೊ ಇವತ್ತು ನಮಗೆ ಬಹಳ ಖುಷಿ ಆಗ್ತಾ ಇದೆ. ನಮ್ಮ ಆ, ರಾಮ ಮಂದಿರ ಆ, ಉದ್ಘಾಟನೆ ಆಗಿ ಒಂದು ವರ್ಷ ಆಗ್ಲಿಕ್ಕೆ ಬಂತು. ಸೊ ಅದರ ನೆನಪಿಗಾಗಿ ನಾವು ಮೈಸೂರಿನ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಮುಂಭಾಗದ ಆವರಣದಲ್ಲಿ ಆ, ಒಂದು ಐದರಿಂದ ಎಂಟು ಸಾವಿರ ಸ್ಕ್ವೇರ್ ಫೀಟ್ನಷ್ಟು ದೊಡ್ಡದಾಗಿ ಆ ಆಂಜನೇಯನ ಜೊತೆಗೆ ಆ, ಶ್ರೀರಾಮ, ಹಾಗೇನೆ ರಾವಣ, ಹಾಗೇನೆ ಆ, ರಾಮ ಮಂದಿರವನ್ನ ಚಿತ್ರಿಸಕ್ ಹೊರಟಿದೀವಿ. ಆ, ಸರ್, ನೀವು ಬಂದಿದ್ದು ತುಂಬಾ ಖುಷಿ ಆಯ್ತು. ನಮ್ಮನ್ನೆಲ್ಲ ಒಂದು ಗುರುತಿಸುವಂತ ಕಾರ್ಯಕ್ರಮಕ್ಕೆ.
ಧನ್ಯವಾದಗಳು. ನಾನು ಆ್ಯಕ್ಚುಲಿ ಅಚಾನಕ್ಕಾಗಿ ಬಂದಿದ್ದು ನೋಡಿ, ನನ್ನ ಕರೆಸ್ಕೋತು ಇಲ್ಲಿಗೆ. ಸೊ ತುಂಬ ಖುಷಿ ಆಯಿತು.
ಸಂಪ್ರೀತ್,
ಸಂಪ್ರೀತ್ ಅವರೇ, ಎಲ್ಲರಿಗೂ ಸ್ವಾಗತ.
ಆದಿ,
ನೀವು ಮಾಡ್ತಿರೋ ಕೆಲಸಗಳು ಎಲ್ಲದೂ ಒಳ್ಳೇದಾಗಲಿ, ದೊಡ್ಡ ಮಟ್ಟದಲ್ಲಿ ಸಾಧನೆ ಆಗಲಿ.
ಆ, ಲಕ್ಷ್ಮಿ ರಂಗೋಲಿ ಕಲಾವಿದೆ ಅಂದ್ಬಿಟ್ಟು.
ಇನ್ನು ಲಕ್ಷ್ಮಿ ಅವರೇ ನಮಸ್ಕಾರ. ಅಲ್ಲಿದ್ದಾರೆ ಎಲ್ಲ ಲಕ್ಷ್ಮಿ ಅವರು,
ಬ್ರೋ ಬನ್ನಿ, ನಮ್ಮ ಬ್ರದರ್ ಆ
ಬ್ರದರು ರೈಡರ್ ಕೂಡ.
ರೈಡರ್, ಇವ್ರದೇ ಒಂದು ಯೂಟ್ಯೂಬ್ ಚಾನಲ್ ಇದೆ.
ನನ್ನ ಫ್ರೆಂಡ್ಗೆ, ನಮ್ಮ ಬಾಗೂರು ಸುತ್ತಣ್ಣ ಅವರಿಗೆ ಫ್ರೆಂಡ್ ಅವರು, ಮೊದಲು ರೈಡಿಂಗಲ್ಲೆಲ್ಲ ಪರಿಚಯ ಇದ್ರು. ಬಹುಶಃ ತುಂಬ ಚೆನ್ನಾಗಿತ್ತು.
ಎಲ್ರಿಗೂ
Sir, all the best sir. ನೀವು ಮಾಡೋದನ್ನ ಕಾಯ್ತಾ ಇರ್ತೀವಿ.
thank you, thank you, thank you.
ನೈಟ್ ಪೂರಿ ನೈಟ್ ಪೂರ್ತಿ ಕೆಲಸ ಇದೆ, ತಮಾಷೆ ಅಲ್ಲ. ಯಾಕಂದರೆ ಮಳೆ, ವೆದರು ಎಲ್ಲ ಸಪೋರ್ಟ್ ಮಾಡಬೇಕು, ಜೊತೆಗೆ ನಿದ್ದೆ ಬಿಟ್ಟು ಕೆಲಸ ಮಾಡಬೇಕು. ಯಾವ ಇದು ತಮಾಷೆ ವಿಚಾರ ಅಲ್ಲ. ಕಲೆಗಾರನಿಗೆ ಮುಖ್ಯವಾಗಿ ಬೇಕಾಗಿದ್ದಿದ್ದು ತಾಳ್ಮೆ. ಹಾ, ಗುಡ್ ಮಾರ್ನಿಂಗ್. ಬೆಳೆ ಬೆಳಿಗ್ಗೆ ಬಂದೇ ಬಿಟ್ಟೆ ಮತ್ತೆ ಕೋಟೆ ಆಂಜನೇಯ ಸ್ವಾಮಿ ಟೆಂಪಲ್ ಹತ್ರ. ಏನಕ್ಕೆ ಅಂದರೆ ನಿನ್ನೆ ಹೇಳ್ದಂಗೆ ರಾಮ ಮಂದಿರ, ಅಯೋಧ್ಯೆ ರಾಮ ಮಂದಿರ ಉದ್ಘಾಟನೆಗೆ ಒಂದು ವರ್ಷ ಆಗಿದ್ದ ಸಲುವಾಗಿ ನಮ್ಮ ಪುನೀತ್ ಕಲಾವಿದ ಅವರು ಮಾಡ್ತಿರೋ ಒಂದು ಚಿತ್ತಾರ, ರಂಗೋಲಿಲಿ ಮಾಡ್ತಿರೋ ಚಿತ್ತಾರ ಏನಿದೆ ಭಾಳ ದೊಡ್ಡ ಮಟ್ಟದಲ್ಲಿ ಮಾಡ್ತಾ ಇದ್ದಾರೆ. ಅದನ್ನು ಕಂಪ್ಲೀಟ್ ಆಗ್ತಾ ಬಂದಿದೆ, ಇನ್ನೇನು ಅದನ್ನು ತೋರ್ಸೋಕೆ ಬಂದಿದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನನಗೆ ಕೆಲವೊಂದು ಕ್ಲಿಪ್ಸ್ಗಳು ಸಿಗಲಿಲ್ಲ. ಏನಕ್ಕೆ ಅಂದರೆ ನಿನ್ನೆ ಪೊಲೀಸವ್ರು ಬಂದುಬಿಟ್ರು, ಅವ್ರದ್ದೇನೋ ಪರ್ಮಿಷನ್ನು ಅದು ಇದು ಅಂತ ಒಂದಷ್ಟು ಖ್ಯಾತೆಗಳನ್ನ ತೆಗೆದ್ರು, ಪರ್ಮಿಷನ್ ಇಲ್ಲದೆ ಮಾಡೋಂಗಿಲ್ಲ ಅಂತ. ಪಾಪ ಆದರೂ ಇದನ್ನೆಲ್ಲ ಎದುರಾಕೊಂಡು ಇಲ್ಲ ನಾವು ಮಾಡಲೇಬೇಕು ಅಂತ ಮಾಡಿದ್ದಾರೆ. ಫಸ್ಟ್ ಅದರ ಯಾವ ರೀತಿ ವರ್ಕ್ ಮಾಡಿದ್ದಾರೆ, ಯಾವ್ಯಾವ ಐಟಮ್ ಬಳಸಿದ್ದಾರೆ ಅನ್ನೋದನ್ನ ನಿಮ್ಗೊಂದ್ಸರಿ ತೋರಿಸ್ತೀನಿ, ನೋಡ್ಕೊಬಿಡಿ. ಸೊ ಇಷ್ಟು ರಂಗೋಲಿ ಪೌಡರ್ ಆಗಿರ್ಬೋದು, ಕಚ್ಚಾ ವಸ್ತುಗಳು ಏನೇನು ಬೇಕು ಮಾಡಲಿಕ್ಕೆ ಎಲ್ಲ ಇಲ್ಲಿಟ್ಟಿದೆ. ಈ ಥರ ಒಂದು ಗ್ರಾಫ್ ಎಲ್ಲ ಹಾಕ್ಕೊಂಡು ಫುಲ್ಲು ಅದ್ಭುತವಾಗಿ ಮೂಡಿಸಿದ್ದಾರೆ. ಇಡೀ ರಾತ್ರಿ ಇಡೀ ರಾತ್ರಿ ಒಂದು ಒಂದು ಚಿತ್ತಾರಕ್ಕೋಸ್ಕರ ಕೊಡೋದು ಟೈಮ್ ಇದೆ ಗೊತ್ತಾ. ಆ ಪೇಷನ್ಸ್ಗೆ, ಆ ಕಲಾವಿದನಿಗೆ ದೊಡ್ಡ ನಮಸ್ಕಾರಗಳು. ಯಾಕಂದರೆ ಇದು ಸುಲಭದ ಮಾತಲ್ಲ. ಯಾರು ಕೂಡ ಈ ಚಾಲೆಂಜ್ ತಗೊಂಡು, ಈಗ ನಮಗೆ ಅಷ್ಟು ಪೇಷನ್ಸ್ ಇಲ್ಲವೇ ಇಲ್ಲ, ದೇವರಾಣೆ ಹೇಳ್ತೀನಿ, ನಮಗಂತೂ ಇಲ್ಲ.
A few moments later.
ಸ್ವಲ್ಪ ಪೌಡರು ಶಾರ್ಟೇಜ್ ಆಗಿತ್ತು ಅಂದರು, ಸೊ ಅದನ್ನು ಮತ್ತೆ ತರಿಸಿ ಮಾಡ್ತಾ ಇದ್ದಾರೆ.
ಅಲ್ಲೇ ಇಳ್ಸೋಣ.
ಇದು ನಾನು ಹೆಂಗೆ ತೋರಿಸ್ತೀನಿ ಅನ್ನೋದು ಗೊತ್ತಾಗಲ್ಲ. ಅದು ಡ್ರೋನ್ ಶಾಟ್ ತೆಗೆದ್ರೆ ನಿಮಗೆ ಚೆನ್ನಾಗಿ ಕಾಣಿಸುತ್ತೆ, ಬಟ್ ಡ್ರೋನ್ ಶಾಟ್ ಇಲ್ಲಾಂದರೆ ನಾನು ಮೊಬೈಲಲ್ಲಿ ಹೆಂಗೆ ತೆಗಿಲಿ ಗೊತ್ತಾಯ್ತಿಲ್ವಲ್ಲ.
ಕಮಿಷನರ್ ಆಫೀಸ್ಗೆ ಹೋದ್ರೆ ಅಲ್ಲಿಂದ ಇಲ್ಲಿಗೆ ಓಡಿಸ್ತಾರೆ, ಇಲ್ಲಿಂದ ಅಲ್ಲಿಗೆ ಓಡಿಸ್ತಾರೆ.
ಹಾಂ, ಒಟ್ನಲ್ಲಿ ಸುಮಾರು ಪರ್ಮಿಷನ್ಗಳು ತಗೊಂಡು ಆಮೇಲೆ ಮಾಡ್ಬೇಕಲ್ಲ ಇದೆಲ್ಲ.
ತುಂಬಾ ಇಲ್ಲಿ ಸೆನ್ಸಿಟಿವ್ ಏರಿಯಾ ಅಲ್ಲ.
ಹೌದು.
ಸೊ
ಸರ್, ನಾವು ಪೆನ್ನಲ್ಲಿ ಬರೀತಾನು ಇಷ್ಟು ನೀಟಾಗಿ ಬರೆಯಲ್ಲ ಸರ್, ಬುಕ್ಕಲ್ಲೆಲ್ಲ ಬರೀತಾ ಅಷ್ಟು ನೀಟಾಗಿ ಬರ್ತಾ ಇದೆ.
Thank you sir, thank you, thank you sir. ನಮ್ದು ಹ್ಯಾಂಡ್ ರೈಟಿಂಗ್ ಚೆನ್ನಾಗಿಲ್ಲ ಸರ್.
ಇಲ್ಲ ಸರ್, ನಾ ನಮ್ದೇ ಎಲ್ಲ ಖರಾಬ್.
ಅಯ್ಯೋ, ಇದ್ರಕ್ಕಿಂತ ಇನ್ನೇನ್ ಬೇಕು? ಇದೇನೋ ಇಷ್ಟು ನಮ್ದೆಲ್ಲ ನೋಡಿದ್ರೆ ನಮ್ ಟೀಚರ್ಸ್ಗಳೆಲ್ಲ ಹೊಸಿ ಬೈಯಲ್ಲ.
ಬಟ್ ಈ ಈ ಥರ ಬರೆಯೋದು ಭಾಳ ಕಷ್ಟ ಸರ್.
ಹಾ ಸರ್, ದೊಡ್ಡ ಸ್ಕೇಲ್ ಅಲ್ವಾ,
ಹಾಂ ಹಾಂ ಆ ಡೀಟೇಲಿಂಗ್ ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಅದ್ರದ್ದು ವರ್ಕ್ ಇರೋದು ಇದು
ಆಮೇಲೆ ನನಗೊಂದು ಡೌಟು, ಆ ವೈಟ್ದೆಲ್ಲ ತೆಗಿತೀರಾ ಈಗ ಗೆರೆ?
ಲೈನ್ಸು.
ಹಾಂ, ಅದೆಲ್ಲ ತೆಗೆದ್ಬಿಡ್ತೀರಲ್ವಾ?
ಹಾ ಸರ್, ಎಲ್ಲ ಲೈನ್ ಎಲ್ಲ ಕಂಪ್ಲೀಟ್ ಹೊಂಟೋಗುತ್ತೆ.
ಓಕೆ ಓಕೆ.
ಆ, ರಂಗೋಲಿ ತರ ಕೇಳಿದೀವಿ, ಒಂದ್ ಸ್ವಲ್ಪ ರಂಗೋಲಿದು ಪ್ರಾಬ್ಲಮ್ ಆ ಬಂದಿದೆ, ಬಟ್ ಅಲ್ಲಿ ಬ್ಲ್ಯಾಕ್ ಇಲ್ಲ,
ಹ್ಞೂ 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 ಅಲ್ಲಿ ಬಂತು ಅನ್ಸುತ್ತಲ್ವ ಅವರು ಕಾರ್? ಓ ಓಕೆ ಓಕೆ. ಅದು ಬ್ಲ್ಯಾಕ್ ಬಾರ್ಡ್ರ್ ಕೊಡ್ಬೇಕು ಅದಕ್ಕೆ, ಆವಾಗ ಚೆನ್ನಾಗಿ ಎದ್ದು ಕಾಣ.
ಅಂಗಡಿ ಓಪನ್ ಆಗ್ಬೇಕು. ಹಾ, ಇರೋದ್ರಲ್ಲಿ ಇದ್ ಮಾಡ್ಬೇಕು ಅನ್ಕೊಂಡಿದೀವಿ, ನೋಡೋಣ
ಓಕೆ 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 ಸರ್, ಇಷ್ಟೆಲ್ಲ ನಿದ್ದೆ ಬಿಟ್ಟು ಮಾಡ್ತಾ ಇದ್ದೀರಾ, ನಿಮ್ಗೆ ನಿದ್ದೆ ಮಾಡ್ಬೇಕಂತ ಅನ್ಸಿಲ್ವ ಮಧ್ಯದಲ್ಲಿ?
ಸರ್. ಏನೋ ಒಂದು ಒಳ್ಳೇದ್ ಮಾಡ್ಬೇಕು ಅನ್ಕೊಂಡಿದೀವಿ. ನಮ್ಮ ದೇವ್ರು, ನಮ್ ದೇವ್ರು ಅನ್ನೋದ್ಕಿಂತ ಒಂದು ಯಾವ್ದೇ ಒಂದು ಇದಾದಾಗ, ಈವೆಂಟ್ ಆದಾಗ ನಾವ್ ಈ ತರ ಮಾಡ್ತಾ ಇರ್ತೀವಿ.
ಖಂಡಿತ
ಇನ್ನೂ ಒಂದು ನಿದರ್ಶನ.
ಸರ್. ಇನ್ನೊಂದು ಹೇಳ್ತೀನಿ, ನಮ್ಮ ಮೈಸೂರಲ್ಲೇ ಇಂಥ ಅದ್ಭುತ ಕಲಾವಿದರುಗಳಿರೋದು.
ಹಾ ಸರ್. ಅಯ್ಯೋ ಎಸ್ ಸರ್, ನಿಜ.
ಏನು ಗೊತ್ತಾ, ಈ ಈಗ ಅರುಣ್ ಯೋಗಿರಾಜ್ ಅವರಾಗಿರ್ಬೋದು, ಅವರಿಂದ ಮೂಡಿ ಬಂದ ಆ ರಾಮ್ಲಲ್ಲ ಮೂರ್ತಿ ಆಗಿರ್ಬೋದು, ನೀವಾಗಿರ್ಬೋದು, ಇಂಥ ಕಲೆಗಾರರು ಭಾಳಷ್ಟು ಜನ ಮೈಸೂರಿಂದನೇ ಹುಟ್ಟರು.
ಅಯ್ಯೋ ಅಯ್ಯ ಸರ್, ನಾವೇನು ಇಲ್ಲ ಸರ್.
ಹಾಂ, ನಿಜ.
ಇನ್ನು ನೀವ್ ಹೇಳ್ದಂಗೆ ನಿಜ ಸರ್, ಕಲೆಗಳ ತವರೂರು ಅಂತ ಹೇಳ್ಬೋದು.
ಹಾಂ, ಖಂಡಿತವಾಗ್ಲು
ನಮ್ಮ ವಿ ಪಿ ಸರ್ ಆಗಿರ್ಬೋದು, ಅರ್ಜುನ್ ಜನ್ಯ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು, ಸಾಕಷ್ಟು ಕಲಾವಿದರು ಮೈಸೂರಿನ ಕೊಡುಗೆ ಅಂತ ಹೇಳ್ಬೋದು.
ಖಂಡಿತವಾಗ್ಲು.
ಆ ಅದ್ರಲ್ಲೂ ಅರುಣ್ ಯೋಗಿರಾಜ್ ಸರ್ ಮಾಡಿರೋ ವರ್ಕ್ ಇದೆಯಲ್ಲ, ಅದನ್ನ ನಾವು ರಂಗೋಲಿಲಿ ಮಾಡ್ಬೇಕು ಅಂತ ಪ್ಲಾನ್ ಮಾಡಿದ್ವಿ.
ಹಾ, ಅವ್ರ ಮೂರ್ತಿ ಅಲ್ಲಿ
ಹಾಂ,
ಬಟ್ ಅದ್ರದ್ದು ಡೀಟೇಲ್ ವರ್ಕ್ಗೆ ಮಿನಿಮಮ್ ಈ ಸೈಜಲ್ಲಿ ಮಾಡ್ತೀನಿ ಅಂದ್ರೆ ತ್ರೀ ಟು ಫೋರ್ ಡೇಸ್ ಬೇಕು. ಸೊ ನಾವು ಇಲ್ಲಿ ಅಷ್ಟು ಟೈಮ್ ಮಾಡಕ್ಕಲ್ಲ,
ಅವ್ರ ಕೆತ್ತನೆನ ನಾವು ಮ್ಯಾಚ್ ಮಾಡ್ಬೇಕು ಅಂದ್ರೆ
ಭಾಳ ಕಷ್ಟ ಹ್ಮ್
ಆಗಲ್ಲ ಸರ್. ಬಟ್ ಅಷ್ಟು ಡೆಡಿಕೇಶನ್ ಆಗಿ ನಮ್ಮ ಮೈಸೂರನ್ನ ಅಲ್ಲಿ ಪ್ರತಿನಿಧಿಸೋದಿದೆಯಲ್ಲ, ಇದು ಮೈಸೂರವರಿಗೆ ಒಂದು ಹೆಮ್ಮೆ.
ಅದು ಭಾಳ ಕಷ್ಟ.
ಅರುಣ ಸರ್ ಅವರು
ನೀವು ಅಯೋಧ್ಯೆಯಲ್ಲಿ ಇದು ಟ್ರೈ ಮಾಡಿ ಒಂದ್ಸರಿ, ಖಂಡಿತವಾಗ್ಲೂ ಮಾಡಿ.
ಖಂಡಿತ ಸರ್, ಅದು ಪ್ಲಾನಿಂಗ್ ಅಲ್ಲಿ ಇದೆ.
ಇಲ್ಲ, ಕರ್ನಾಟಕದಿಂದ
ಅಯ್ಯೋ, ನೀವು
ಆ ಒಂದು ಸದ್ಯದಲ್ಲೇ ಒಂದು
ರೆಪ್ರೆಸೆಂಟ್ ಮಾಡಿ,
ರೆಪ್ರೆಸೆಂಟ್ ಮಾಡಿ, ಒಂದು ಪರ್ಮಿಷನ್ ಹೆಂಗೆ ಏನೋ ಮಾಡಿ ಈ ತರ ಮಾಡಿದ್ರೆ.
ಖಂಡಿತವಾಗ್ಲೂ ಆಗುತ್ತೆ.
ಇಲ್ಲ ಇಲ್ಲ, ಖಂಡಿತ ಅದು ನಡೀತಾ ಇದೆ.
ಮ್ಯಾಮ್, ಒಂದು ಪಬ್ಲಿಕ್ ರಿವ್ಯೂ ಥರ ನೀವು ಇದೆಲ್ಲ ನೋಡಿದ್ರೆ ನಿಮ್ಗೆ ಏನು ಅನ್ಸುತ್ತೆ?
ಹ್ಮ್. ಚೆನ್ನಾಗಿದೆ, ಖುಷಿ ಆಯ್ತು. ನಾನ್ ದೂರದಿಂದ ನೋಡಿದಾಗ ಏನೋ ಬೇರೆ ಆರ್ಟ್ ರಂಗೋಲಿ ಮಾಡ್ತಾ ಇದ್ದಾರೆ ಅನ್ಕೊಂಡ್ವಿ.
ಓಕೆ,
ಯಾಕಂದ್ರೆ ನನ್ನ ನಾನು ರಂಗೋಲಿ ಆರ್ಟಿಸ್ಟು.
ಹೌದಾ? ಸೂಪರ್.
ತುಂಬಾ ಕಾಂಪಿಟೇಷನ್ ಎಲ್ಲ ಕಂಡಕ್ಟ್ ಮಾಡಿದ್ದೆ.
ಹ್ಞೂ ಹ್ಞೂ ಹ್ಞೂ
ಏನು ನೋಡೋಣ ಕುತೂಹಲ ಆಯ್ತು. ಆ ಕಡೆಯಿಂದ ಹಂಗೆ ಬಂದೆ ನಾವು.
ಮ್ಯಾಮ್, ನಿಮ್ಮ ಹೆಸರು? ನಿಮ್ಮ ಹೆಸರು?
ಬಿಂದು ಶಿವರಾಜ್ ಅಂತ.
ಹೌದಾ? ಇದು ಎಲ್ಲಿ ಮನೆ ನಿಮ್ಮದು?
ನಾವು ಸಿದ್ಧಾರ್ಥ ಲೇಔಟಲ್ಲಿ.
ಸಿದ್ಧಾರ್ಥ ಲೇಔಟ್ ಅಲ್ಲ, ಸುಮ್ಮನೆ ಹಂಗೆ ಮನ್ ಸಂಡೇ ವಾಕಿಂಗ್ ಅಂತ ಬಂದು.
ಹಾ, ವಾಕ್ ಅಂತ ಬಂದಿದ್ದು.
ಓಕೆ.
ಇದು ಎರಡನೇ ವರ್ಕ್ ನಾನು.
ಏನು ರಂಗೋಲಿ ಮಾಡ್ತಾ ಇದ್ದಾರಲ್ಲ.
ಇಲ್ಲ, ಅವರು ಪಾಪ ನಿನ್ನೆ ರಾತ್ರಿಯಿಂದ ಒಂದಷ್ಟು ಪರ್ಮಿಷನ್ಗಳಿಗೆ ಒದ್ದಾಡಿದ್ರು, ಅವ್ರು ಪೊಲೀಸವ್ರು ಬಿಡ್ತಿರ್ಲಿಲ್ಲ, ಬಟ್ ಆದರೂ ತಗೊಂಡು ಏನೋ ಮಾಡ್ತಾ ಇದ್ದಾರೆ.
ಹ್ಮ್. ಹ್ಮ್.
ಸೊ ಬೆಳಕಿನಲ್ಲಿ ಹೆಂಗೆ ಕಾಣತ್ತೆ ಅಂತ ನೋಡಿ. ಆ್ಯಕ್ಚುಲಿ ಈ ಥರ ಇದೆ ಇದು. ಡ್ರೋನ್ ಶಾಟಲ್ಲಿ ನಿಜವಾಗ್ಲೂ ಚೆನ್ನಾಗಿ.
ಇದಿನ್ನ ಕಂಪ್ಲೀಟ್ ಆಗಿಲ್ಲ, ಇನ್ನು ಫೋರ್ ಅವರ್ಸ್ ಬೇಕಂತೆ. ಇಡೀ ರಾತ್ರಿ ಮಾಡಿದ್ಮೇಲೆ ಫೋರ್ ಅವರ್ಸ್ ಬೇಕು ಅಂತಿದ್ದಾರೆ ಕಂಪ್ಲೀಟ್ ಮಾಡೋಕ್ಕೆ. ಸೊ ಒಂದ್ಸರಿ ಕಂಪ್ಲೀಟ್ ಆದಮೇಲೆ ಅದನ್ನ ಸಂಪೂರ್ಣ ಚಿತ್ರಣ ನಿಮ್ಗೆ ತೋರಿಸ್ತೀನಿ. ಏಯ್ ನಾಯಿ, ಇವುಗಳು ಒಂದು ಪ್ರಾಬ್ಲಮ್, ನಾಯಿಗಳು ಅಥವಾ ವೆದರ್ ಆಗಿರ್ಬೋದು. ಈಗ ಸಡನ್ನಾಗಿ ಮಳೆ ಬಂದರೆ ಭಾಳ ಕಷ್ಟ ಆಗ್ಬಿಡುತ್ತೆ ಅವ್ರಿಗೆ ಪಾಪ. ಈ ವರ್ಕ್ ಮಾಡಿದ್ದೆಲ್ಲ ಈ ಥರ ಆಗೋದು ಬೇಡ, ಸಕ್ಸಸ್ ಆಗಲಿ ಎಲ್ಲ ಸಮಸ್ಯೆ. ಯಾಕಂದರೆ ಅವರು ತುಂಬ ಫೇಸ್ ಮಾಡಿದ್ದಾರೆ. ಈವನ್ ಮಂತ್ರಾಲಯದಲ್ಲೂ ಕೂಡ ಅವರು ತುಂಬ ದೊಡ್ಡ ಮಟ್ಟದಲ್ಲಿ ಮಾಡಿದಾಗ ಮಳೆ ಎರಡೆರಡು ಸರಿ ಮಳೆ ಬಂದು ಕೊಚ್ಕೊಂಡು ಹೋಗಿರೋದಿದೆ. ಈ ಥರ ಎಲ್ಲ ಒಂದು ಕಾನ್ಸಿಕ್ವೆನ್ಸಸ್ನ ನಮ್ಮ ಕಲಾವಿದರು ಫೇಸ್ ಮಾಡ್ತಾರೆ. ಅದನ್ನು ಎಲ್ಲ ಮೆಟ್ಟಿ ನಿಂತು ಮಾಡಿದ್ರೇ ಅದಕ್ಕೊಂದು ಬೆಲೆ. ಬಟ್ ಕಲೆಗೆ ಬೆಲೆ ಕೊಡೋರು ಭಾಳ ಕಡಿಮೆ. ಕೆಲವೇ ಕೆಲವು ಜನಗಳು ಮಾತ್ರ ಅದನ್ನು ಆ ಪರಿಶ್ರಮ ಅರ್ಥ ಮಾಡಿಕೊಂಡು ಅದಕ್ಕೆ ಬೆಲೆ ಕೊಡೋರು. ಸೊ ಎಲ್ಲರೂ ಕೂಡ ಕಲೆಗೆ ಬೆಲೆ ಕೊಡಿ, ಅದು ಕೆಲವರಿಗೆ ಮಾತ್ರ ಒಲ್ದಿರೋ ಸೊತ್ತು. ಇನ್ನೊಂದು ಹೇಳ್ತೀನಿ, ಈ ಒಂದು ಆರ್ಟ್ಗೆ ಎಷ್ಟು ಕೆ ಜಿ ರಂಗೋಲಿ ಪೌಡ್ರ್ ಬಳಸಿದ್ದಾರೆ ಅಂದರೆ ಹತ್ರ ಹತ್ರ ಎಂಟುನೂರು ಕೆ ಜಿ ಪೌಡ್ರ್, ಆರುನೂರು ಕೆ ಜಿ ಆಲ್ರೆಡಿ ಆಗಿದೆ, ಇನ್ನೂ ಬೇಕು ಅಂತ ಕೂತಿದ್ದಾರೆ. ಎಂಟುನೂರು ಕೆ ಜಿ ಪೌಡ್ರು ಗುರು, ತಮಾಷೆ ಅಲ್ಲ, ಅಷ್ಟು ಪೌಡ್ರು ಇಲ್ಲಿ ವಿನಿಯೋಗ ಆಗಿದೆ. ಸೊ ತಮಾಷೆನೇ ಅಲ್ಲ, ಭಾಳ ಕಷ್ಟ ಇದೆ, ಭಾಳ ಸೂಕ್ಷ್ಮವಾದ ಕೆಲಸ ಇದು.
ಔಟ್ಲೈನ್ ಆದ್ಮೇಲೆ
ಹಾ,
ಏನು.
ಕಲೆಗಾರನ್ಗೆ ಎಷ್ಟು ಪೇಷನ್ಸ್ ಇರ್ಬೇಕಂದ್ರೆ, ನಿನ್ನೆ ರಾತ್ರಿಯಿಂದ ಮಾಡ್ತಾನೆ ಇದ್ದಾರೆ. ಟೈಮ್ ಇವಾಗ ಹತ್ರ ಹತ್ರ ಹನ್ನೊಂದು ಗಂಟೆ ಆಗ್ತಾ ಇದೆ, ಆದರೂ ಇನ್ನೂ ಮುಗ್ದಿಲ್ಲ. ಬಟ್ ಅದನ್ನ ಮುಗಿಸ್ಲೇಬೇಕು ಅಂತ ನಿದ್ದೆ ಗಿದ್ದೆ ಬಿಟ್ಕೊಂಡು ಕೂತಿದ್ದಾರೆ. ಇವಾಗ ಎಷ್ಟು ಕಂಪ್ಲೀಟ್ ಆಗಿದೆ ಅಂದರೆ ನೋಡಿ ಇಲ್ಲಿ, ಇನ್ನ ರಾಮ ಬರಬೇಕು. ರಾಮ ಆದಮೇಲೆ ಆ ಮಂದಿರದ ಒಂದು ಫೈನಲ್ ಟಚ್ ಇದೆ, ಅದನ್ನು ಕೊಡಬೇಕು. ಇನ್ನೂ ನಡೀತಾನೆ ಇದೆ. ಹನ್ನೆರಡರಿಂದ ಹನ್ನೊಂದು ಅಂದರೆ ಹತ್ತು ಸತತ ಒಂದು ಹನ್ನೊಂದು ಗಂಟೆ ಆಯಿತು. ಇನ್ನೊಂದು ಹನ್ ಇನ್ನೊಂದು ಗಂಟೆ ಹೋದರೆ ಇನ್ನೊಂದು ಹನ್ನೆರಡು ಗಂಟೆ ಆಗುತ್ತೆ. ಈಗ ಸಮಯ ಮಧ್ಯಾಹ್ನ ಸುಮಾರು ಮೂರು ಗಂಟೆ. ವಿಷಯ ಏನಂದರೆ ಮಳೆ ಸ್ಟಾರ್ಟ್ ಆಗಿಬಿಡ್ತು, ಏನು ಮಾಡೋದು ಗೊತ್ತಾಗ್ತಿಲ್ಲ ಜನಕ್ಕೆ. ಏನಂದ್ರೆ ಏನಾದ್ರು ಒಳ್ಳೆ ಕೆಲಸ ಮಾಡಬೇಕಾದ್ರೆ ನೂರಾರು ವಿಘ್ನಗಳಂತಾರೆ ಗೊತ್ತಾ, ಹಾಗೆ ಈ ಪೇಂಟಿಂಗ್ ಮಾಡ್ಬೇಕಾದ್ರೆ ವೆದರ್ ನೋಡಿ ಎಷ್ಟು ಬ್ಲ್ಯಾಕ್ ಆಗಿದೆ ಕ್ಲೌಡು. ಮಳೆ ಹನಿ ಕೂಡ ಆಯಿತು, ಬಟ್ ದೇವ್ರ ದಯೆಯಿಂದ ಮಳೆ ಬಂದಿಲ್ಲ ಜೋರಾಗಿ. ಬರೋದು ಬೇಡ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಈ ಕೆರಣ ಕೆಲಸ ಪೂರ್ಣ ಆಗಲಿ. ಅರ್ಧಂಬರ್ಧ ನಿಂತಿದೆ. ಇದು one of the biggest paint ಅಂತಲೇ ಹೇಳ್ಬೋದು. ಏನಕ್ಕಂದರೆ ಈ ಥರ ಮೈಸೂರಲ್ಲ ಎಲ್ಲೂ ಆಗಿಲ್ಲ, ಯಾರೂ ಮಾಡಿಲ್ಲ. ಇದಕ್ಕೆ ಯಾವುದೇ ರೀತಿ ಅಡಚಣೆ ಆಗಬಾರ್ದು ಅಂತ ಕೇಳ್ಕೊತಾ ಇದ್ದೀನಿ. ಸಿಕ್ಕಾಪಟ್ಟೆ ತಲೆನೋವಾಗ್ತಿದೆ ಮಳೆ ಬಂದರೆ ಏನಾಗುತ್ತೆ ಅಂತ. ಆಲ್ರೆಡಿ ಮಳೆ ಹನಿ ಹನಿ ಬೀಳ್ತಾ ಇದೆ. ಈ ಒಂದು ಪೇಂಟಿಂಗ್ ಹಿಂಗೆ ಮಳೆ ಬಿದ್ದರೆ ನಿಜವಾಗ್ಲೂ ಮಾಡಿದ ಇಷ್ಟು ಕೆಲಸನೂ ವೇಸ್ಟ್ ಆಗೋಗುತ್ತೆ, ತುಂಬ ಬೇಜಾರಾಗುತ್ತೆ. ಅವರು ಬೇರೆ ತಲೆ ಕೆಡ್ಸ್ಕೊಂಡು ಕೂತಿದ್ದಾರೆ, ತಮಾಷೆ ಅಲ್ಲ. ದೇವರೇ ಆದಷ್ಟು ಬೇಗ ಮಳೆ ಕಮ್ಮಿ ಮಾಡಿ ಇದನ್ನೊಂದು ಸಕ್ಸಸ್ಫುಲ್ ಮಾಡ್ಕೊಡಪ್ಪ. ಒಂದು ಕೆಲಸ ಮಾಡ್ಬೇಕಾದ್ರೆ ನೂರಾರು ವಿಘ್ನಗಳು ಬರುತ್ತೆ ಅಂತಾರೆ, ಬಟ್ ವಿಘ್ನಗಳನ್ನ ಅಲ್ಲಲ್ಲೇ ತಡೆ ನಿಲ್ಲಿಸು ಆಂಜನೇಯ, ಕಾಪಾಡಪ್ಪ.
ಸಂಜೆ ಎಂ ಪಿ ಎಮ್ ಎಲ್ ಎಗಳನ್ನ ಕರೆಸ್ಬಿಟ್ಟು ಒಂದು ಇದರ ಒಂದು ಏನು ಮಾಡಿದ್ದಾನೆ ತೋರಿಸ್ತಾ ಇದ್ದೀವಿ ಅಂತ ಹೇಳ್ಕೊಳಕ್ಕೆ ಒಂದು ಪ್ರೋಗ್ರಾಮ್ ಇಟ್ಟಿದ್ದಾರೆ. ಸೊ ಸಂಜೆ ಬರೋಣ. ಈಗ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಆ ಡೀಟೇಲಿಂಗ್ ಇದೆಯಲ್ಲ ಅದೇ important.
A few inches later.
ನನಗೆ ವರ್ಕ್ ಇತ್ತು, ವರ್ಕ್ ಮುಗಿಸಿ ಬರ್ತಾ ಲೇಟ್ ಆಯಿತು. ಬಟ್ ಈ ಒಂದು ಚಿತ್ರ ಏನಿದೆ, ಅವರು ಪುನೀತ್ ಅವರೆಲ್ಲೋ ಆಚೆ ಹೋಗಿದ್ದಾರೆ, ಈಗ ಬರ್ತೀನಿ ಅಂದರು. ವಿಷಯ ಏನಂದರೆ, ಇದನ್ನು ನೋಡೋಕ್ಕೆ ರಾಜರು ಹಾಗೂ ಪ್ರತಾಪ್ ಸಿಂಹ ಅವರು ಹಾಗೂ ಎಮ್ ಎಲ್ ಎ ಅವರೆಲ್ಲ ಬರ್ತಾ ಇದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಲ್ಲಿ ಬರ್ತಾರೆ, ಅದಕ್ಕೆಲ್ಲ ರೆಡಿ ಮಾಡ್ಕೊಳ್ಳೋಕ್ಕೆ ಪುನೀತ್ ಅವ್ರು ಹೋಗಿದ್ದಾರೆ. ಅಂತೂ ಹುಡುಕಿ ಹುಡುಕಿ ಕೊನೆಗೊಂದು ಉದ್ದದ ಸ್ಟಿಕ್ ಸಿಕ್ತು. ಇದ್ರಲ್ಲಿ ತೋರಿಸ್ತೀನಿ ನೋಡಿ ಹೇಗಿದೆ ಅಂತ. ಸೂಪರ್, ಅದ್ಭುತವಾಗಿ ಮೂಡಿ ಬಂದಿದೆ. ಇವಾಗ ಶ್ರೀವತ್ಸ ಸರ್ ನಮ್ಮ ಜೊತೆಗಿದ್ದಾರೆ.
ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನದ ಹತ್ರ ಇದ್ದೀನಿ. ಇಲ್ಲಿ ರಾಮಂದು ಇದಕ್ಕೆ ದೀಪ ಬೆಳಗ್ಸಕ್ ಬಂದಿದ್ದೀನಿ. ಇನ್ನೂ ಒಂದು ಅರ್ಧ.
ನಮ್ಮ ಶ್ರೀವತ್ಸ ಅವರು ಪುಷ್ಪಾರ್ಚನೆ ಮಾಡ್ತಾ ಇದ್ದಾರೆ.
ಹಂಗೆ ಆಂಜನೇಯಂಗೆ ಒಂದ್ ಸ್ವಲ್ಪ.
ತುಂಬಾ ಸಂತೋಷ ಆಯ್ತು.
ಬಹಳ ಸಂತೋಷ ಆಯ್ತು ಸರ್.
ಯಾವ ಥರ ಸನ್ಮಾನ ಅಂದ್ರೆ, ಕಲಾವಿದರು ಯಾರಿದ್ದಾರೆ ಇಲ್ಲಿ ಸಪೋರ್ಟ್ ಮಾಡ್ದಂತ ಎಲ್ಲರ ಅವರ ತಂದೆ ತಾಯಿಗೆ ಮಾಡ್ತಿರುವಂತ ಸನ್ಮಾನ ಅದು ನಮ್ಮ ಎಮ್ ಎಲ್ ಎ ಅವ್ರ ಕಡೆಯಿಂದ.
ಆ, ಅಣ್ಣ ಇದು ಮಂಜು ಸರ್ ಅಲ್ಲಿ, ಮಂಜು ಸರ್ ಬನ್ನಿ.
ತುಂಬಾ ಅದ್ಭುತವಾದ ವಿಚಾರ. ಯಾಕಂದ್ರೆ ಬಂದಿರೋ ತಂದೆ ತಾಯಿಗಳಿಂದ ನೋಡ್ಕೊಂಡಿರೋದವರು, ಅವ್ರಿಗೆ ಸನ್ಮಾನ ಇಲ್ದಿದ್ರೆ ಹೇಗೆ?
ಅಮ್ಮ
ತುಂಬಾ ಅದ್ಭುತವಾದಂಥ ವಿಚಾರ, ನಿಜವಾಗ್ಲೂ ಖುಷಿ ಆಯ್ತು. ಓಕೆ ಸ್ನೇಹಿತರೆ, ಇದು ಇವತ್ತಿನ ವ್ಲಾಗು. ವಿಷಯ ಏನಂದ್ರೆ, ಕಾರಣಾಂತರಗಳಿಂದ ನಮ್ಮ ಮಹಾರಾಜರು ಬರೋಕ್ಕಾಗ್ಲಿಲ್ಲ. ಆದ್ರೂ ಕೂಡ ಈ ಒಂದು ಅತಿ ದೊಡ್ಡ ಸಂಭ್ರಮನ ಎಲ್ಲರೂ ಕೂಡ ಸಂಭ್ರಮದಿಂದ ಆಚರಿಸಿದ್ದಾರೆ. ಈ ಒಂದು ಕಲೆ ಎಂತ ಅದ್ಭುತ ಕಲೆ ಅಂದ್ರೆ ಯಾರು ಸಹ ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ಆರ್ನೂರು ಕೆ ಜಿ ರಂಗೋಲಿ ಪೌಡರ್ನ ಯೂಸ್ ಮಾಡಿ ನಮ್ಮ ಪುನೀತ್ ಅವರು ಈ ಒಂದು ಅಯೋಧ್ಯ ರಾಮ ಮಂದಿರ ಉದ್ಘಾಟನೆಯ ಪ್ರಯುಕ್ತ ಈ ಒಂದು ಪೇಂಟ್ನ ಮಾಡಿರೋದ್ರಿಂದ ತುಂಬಾ ತುಂಬಾ ಜನಗಳಿಗೆ ಒಂದು ಆಸಕ್ತಿ ಬಂದಿದೆ, ಪೇಂಟ್ ಮೇಲೆ, ಕಲೆ ಮೇಲೆ ಒಂದು ನಂಬಿಕೆ ಬಂದಿದೆ, ಇಂಥವ್ರು ಇದ್ದಾರೆ ಅಂತ. ತುಂಬಾ ತುಂಬಾ ಹ್ಯಾಟ್ಸ್ ಆಫ್ ನಿಮ್ಗೆ ಪುನೀತ್ ಅವರೇ, ಈ ಒಂದು ಶ್ರಮ.
ನನಗೆಲ್ಲ ಇದು ನನ್ನ ತಂಡಕ್ಕೆ ಸೇರುತ್ತೆ. ಎಲ್ಲ ಹಾರ್ಡ್ ವರ್ಕ್ ಮಾಡಿದೀವಿ, ಆ, ಸಾಕಷ್ಟು ಹಾರ್ಡ್ ವರ್ಕ್ ಅಲ್ಲಿ ಒಂದು ಖುಷಿಯನ್ನ ಕಂಡಿದ್ದೀವಿ. ಅದಕ್ಕಿಂತ ಹೆಚ್ಚಾಗಿ ಅವರ ಪೇಶ ಪ- ಪೋಷಕರಿಗೆ thanks ಹೇಳ್ತೀನಿ. ಎಲ್ಲರೂ ಅವ್ರನ್ನ ಕಳಿಸಿ ನಮ್ಗೊಂದು ಒಳ್ಳೆಯ ಕೆಲಸವನ್ನ ಮಾಡಿದ್ದೀವಿ. ಜೈ ಶ್ರೀರಾಮ್ ಅಂತ ಹೇಳ್ತೀನಿ. ಆ, ಎಲ್ರಿಗೂ ಒಂದು ಆ, ವರ್ಷ ಒಂದನೇ ಮೊದಲನೇ ವರ್ಷದ ಶುಭಾಶಯಗಳನ್ನ ತಿಳಿಸ್ತೀನಿ.
ಜೈ ಶ್ರೀ ಜೈ ಶ್ರೀರಾಮ್.
ಜೈ ಶ್ರೀರಾಮ್.
ನಾನು ನಿಮ್ಮಲ್ಲಿ ಒಂದು ಅದ್ಭುತ ವಿಚಾರ ಕಂಡಿದ್ದು ಏನಂದ್ರೆ, ಇವತ್ತು ನಿಮ್ಮ ತಂಡದ ಎಲ್ಲಾ ಪೋಷಕರಿಗೂ ಸನ್ಮಾನ ಮಾಡಿದ್ದು ಬಹಳ ಬಹಳ ಅದ್ಭುತವಾದ ಕೆಲಸ ಅದು. ಯಾರು ಎಲ್ಲ ಅವ್ರಿಗೆ ಮಾಡ್ತಾರೆ, ಪೋಷಕರಿಂದ ಬಂದಿದಂತ ಯಾರು ಕೂಡ ಮಾಡಿಲ್ಲ. ನಾನ್ ನೋಡ್ದಂಗೆ ಇದು ಫಸ್ಟ್ ಟೈಮು. ತುಂಬಾ ತುಂಬಾ ಸಂತೋಷ ಆಯ್ತು. ನೀವು ಹೀಗೆ ಬೆಳೀರಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಿಮ್ಮ ಹೆಸರು ಬರ್ಲಿ, next U S A, U A E ಎಲ್ಲ ಕಡೆ ನಿಮ್ದು ಪೇಂಟಿಂಗ್ ಬರ್ಲಿ, ಇದೇ ರೀತಿ ರಂಗೋಲಿಲಿ ಅಂತ ಹೇಳ್ತಾ ಎಲ್ಲರಿಗೂ ರಾಮ ಮಂದಿರ ಉದ್ಘಾಟನೆಯ ಮೊದಲನೇ ವರ್ಷದ ಶುಭಾಶಯಗಳು ಅಂತ ಹೇಳ್ತಾ ಇಲ್ಲಿಗೆ ನನ್ನ ವ್ಲಾಗ್ನ ಹೇಳಿ.
ಸಾರಿ, ಮಧ್ಯದಲ್ಲಿ ನಂದೊಂದು ಮಾತು, ಬೇಜಾರಾಗಬೇಡಿ. ಆ ಸ್ನೇಹಿತರೆ, ಆ ಸರ್ ಅವರು ಕೂಡ ನಮ್ಮ ಜೊತೆ ನೈಟ್ ಪೂರ್ತಿ ಎಲ್ಲ ಇದ್ದು ಎರಡು ದಿನ ನೈಟಲ್ಲಿ ನಮ್ಮ ಜೊತೆ ಇದ್ದಾರೆ. ಯಾವ ಥರ ಮಾಡ್ತಾರೆ, ಯಾವ ಥರ ಇದು ಇಷ್ಟು ದೊಡ್ಡದು ಹೆಂಗೆ ಗ್ರಾಫ್ ಎಲ್ಲ ಹಿಡ್ದು ಪ್ರತಿ ಒಂದು ನಾವು ನಮ್ಮ ಹತ್ರ ಜೊತೆಲಿದ್ದು ಬೆನ್ನೆಲುಬಾಗಿ ಕೆಲಸನೂ ಕೂಡ ಮಾಡಿದ್ದಾರೆ. ಇವ್ರೀಗ ನಮ್ಮ ತಂಡದ ಹೊಸ ಸದಸ್ಯರು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ.
<laughs> ಖಂಡಿತ
ಆ ಕಲೆಗೆ ನಾವು ಇದು ಬರಿಬೇಕು, ಅದು ಬರಿಬೇಕು ಅನ್ನೋದೇ ಏನ್ ಬೇಕಾಗಿಲ್ಲ. ನಮ್ಮ ಒಂದು ಚೌಕಟ್ಟಲ್ಲಿ ನಾವು ಅಷ್ಟರಲ್ಲೇ ಇದ್ರೆ ಅದು ಅಷ್ಟರಲ್ಲೇ ಸತ್ತೋಗುತ್ತೆ. ಅದರಿಂದ ಆಚೆ ಬರಬೇಕು. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾವೇ. ನಾವು ಒಂದು ಚಿತ್ರದ ಒಂದು ಬುಕ್ಕಲ್ಲಿ ಬರಿತಾ ಇದ್ವಿ.
ಖಂಡಿತ.
ಅಪ್ಪು ಅವ್ರದ್ದು ದೊಡ್ಡದಾಗಿ ಬರಿಬೇಕು ಅಂತ ಡಿಸೈಡ್ ಮಾಡಿ ನಾನು ಮತ್ತೆ ನಮ್ಮ ಲಕ್ಷ್ಮೀ ಮ್ಯಾಮ್ ಮತ್ತೆ ದೀಪಾ ಮ್ಯಾಮ್ ಅಂತ ಒಂದಷ್ಟು ಟೀಚರ್ ಎಲ್ಲ ಡಿಸೈಡ್ ಮಾಡಿದ್ವಿ. ಅದು ಇವತ್ತು ಮಂತ್ರಾಲಯದಲ್ಲಿ ಮೂವತ್ತಾರು ಸಾವಿರ ಸ್ಕ್ವೇರ್ ಫೀಟ್ ಅಷ್ಟು ದೊಡ್ಡದು ಮಾಡಿದ್ವಿ. ಅದಾದ್ಮೇಲೆ ಬಜರಂಗಿ ಅವ್ರದ್ದು ಮಾಡಿದ್ವಿ. ಈಗ ಹೊಸ ಹೊಸ ಸ್ನೇಹಿತರು ಸಿಗ್ತಾ ಇದಾರೆ.
<laughs> ಏನಿಲ್ಲ, ನಮ್ಗೆ ಏನಂದ್ರೆ ಸರ್, ಕಲೆ ಎಲ್ಲಿದೆಯೋ ಅಲ್ಲಿ ನಾವಿರ್ತೀವಿ.
ನಿಮ್ಮೆಲ್ಲರ ಪ್ರೀತಿ ಆರೈಕೆ ಈ ಕಲಾವಿದ್ರ ಮೇಲೆ ಇರ್ಲಿ ಅಂತ
ನಾವು ತುಂಬಾ ಕಲೆಗೆ ತುಂಬಾ ಅಭಿಮಾನಿಗಳು ನಾವು.
ನೋಡಿದೆ ಸರ್, ನಿಮ್ಮ ಅಭಿಮಾನ ಮನೆಗೂ ಹೋಗ್ದಾನೆ, ನಮ್ ಜೊತೆ ಡ್ಯೂಟಿನೂ ಮಾಡ್ದಾನೆ, ನಮ್ ಜೊತೆಗೆ ಇದ್ದೀರಾ.
ಹಾಗಾಗಿ <laughs> ಹಾಗಾಗಿ ನನ್ಗೆ ಇದ್ರಲ್ಲೆಲ್ಲ ಭಾಳ ಆಸಕ್ತಿ ಇದೆ.
Thank you so much.
ತುಂಬಾ thanks ಇಂಥ ಒಂದು ಆಪರ್ಚುನಿಟಿ ನಮ್ಮನ್ನು ನನ್ನನ್ನು ನಿಮ್ಮವನಾಗಿ ಮಾಡ್ಕೊಂಡಿದ್ದಕ್ಕೆ ತುಂಬಾ ತುಂಬಾ ಸಂತೋಷ.
ಅಯ್ಯೋ ಅಯ್ಯೋ,
ಆ್ಯಂಡ್ ಎಂಟೈರ್ ಟೀಮ್ಗೆ thank you so much. And ಎಲ್ಲರಿಗೂ ಒಳ್ಳೇದಾಗ್ಲಿ.
ನೆನ್ನೆ ರಾತ್ರಿ, ಶನಿವಾರ ರಾತ್ರಿ.
Thank you. ಇಂಥ ಅದ್ಭುತವಾದ ಪೇಂಟ್ನ ನೀವು ಬರೀ ಹಿಂಗೆ ನೋಡ್ತಿದ್ದೀರಾ, ಡ್ರೋನ್ ಶಾಟಲ್ಲಿ ನೋಡಿದ್ರೆ ಹೆಂಗಿರುತ್ತೆ ಹಾಕ್ತೀನಿ ನೋಡಿ ಹೆಂಗೆ ಕಾಣಿಸುತ್ತೆ.